ಬೆಂಗಳೂರು ಮಹಾನಗರದ ಇತಿಹಾಸದಲ್ಲಿ ನಡೆದಿರ್ತಕ್ಕಂಥ ಮತ್ತೊಂದು ಬೃಹತ್ ಭೂ ಹಗರಣವನ್ನು ಇವತ್ತು ದಾಖಲೆಗಳ ಸಹಿತ ನಾನು ಬಯಲಿಗೆಳೆಯೋದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಕೆಂಗೇರಿ ಬಳಿ ಇರ್ತಕ್ಕಂಥ ಬೆಂಗಳೂರು ಮಹಾನಗರದ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಗಳಲ್ಲಿ ಒಂದಾಗಿರ್ತಕ್ಕಂಥ B G S medical college ಮತ್ತು ಬಿ ಜಿ ಎಸ್ ಆಸ್ಪತ್ರೆಗೆ ಹೊಂದಿಕೊಂಡಂತೆ ಇರ್ತಕ್ಕಂಥ ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಕೆಂಗೇರಿ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಒಟ್ಟು ನೂರ ಎಂಬತ್ಮೂರು ಎಕರೆಗಳಷ್ಟು ವಿಸ್ತೀರ್ಣದ ಸರ್ಕಾರಿ ಸ್ವತ್ತು ಇರ್ತದೆ. ಇದರ ಪೈಕಿ ಮೂವತ್ತೇಳು ಎಕರೆ ಇಪ್ಪತ್ತು ಗುಂಟೆ ಸ್ವತ್ತನ್ನು ಇಪ್ಪತ್ತೈದು ಮಂದಿ ಸ್ಥಳೀಯ ಜಮೀನು ರಹಿತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯದ ಜನರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಗ್ರ್ಯಾಂಟ್ ರೂಪದಲ್ಲಿ ಸರ್ಕಾರ ಮಂಜೂರು ಮಾಡುತ್ತೆ. Karnataka land revenue act nineteen sixty four ಅಡಿಯಲ್ಲಿ ಅನ್ವಯ ಯಾವುದೇ ಗ್ರ್ಯಾಂಟ್ ರೂಪದಲ್ಲಿ ಬಂದಂಥ ಸ್ವತ್ತನ್ನು, ವಿಶೇಷವಾಗಿ ಪರಿಶಿಷ್ಟ ಜಾತಿ ಪಂಗಡದ ಸಮುದಾಯಕ್ಕೆ ಬಂದಂಥ ಸ್ವತ್ತುಗಳನ್ನು ಮಾರಾಟ ಮಾಡೋದಕ್ಕೆ ಹದಿನೈದು ವರ್ಷಗಳ ಕಾಲ ಸಂಪೂರ್ಣ ಪೂರ್ಣ ಆಗಿರಬೇಕು ಅವರು ಮಂಜೂರಾಗಿ. ಅನಂತರ ಅವರಿಗೆ ಮಂಜೂರಾಗಿ ಹತ್ತು ವರ್ಷ ಪೂರ್ಣ ಆಗೋದಕ್ಕಿಂತಲೂ ಮುಂಚಿತವಾಗಿಯೇ ಈ ಒಂದು ಸ್ವತ್ತುಗಳನ್ನು ಆ ಇಪ್ಪತ್ತೈದು ಮಂದಿ ರೈತರು ಒಂದು ಬೇರೆ ಬೇರೆ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡ್ಕೊಳ್ತಾರೆ ಮತ್ತು ನಿವೇಶನ ರೂಪದಲ್ಲಿ ವಿಂಗಡಣೆ ಮಾಡಿ ಬಡಾವಣೆಗಳನ್ನು ಮಾಡಿ ಮಾರಾಟ ಮಾಡುವಂಥ ಕೆಲಸ ಮಾಡೋದ್ರಿಂದ Karnataka land revenue act nineteen sixty four ಅನ್ವಯ ಈ ಒಂದು ಸ್ವತ್ತು ಆ ಒಂದು ಗ್ರಾಂಟ್ ಏನು ಮಾಡಿದ್ರು ಅದು ರದ್ದಾಗಿ ತನ್ನಂತಾನೇ ಸರ್ಕಾರದ ವಶಕ್ಕೆ ವಾಪಸ್ ಬಂದಿರುತ್ತೆ. ಈ ರೀತಿ ಸರ್ಕಾರದ ವಶದಲ್ಲಿರ್ತಕ್ಕಂಥ ಸಾವಿರದ ಆರುನೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೌಲ್ಯದ ಈ ಮೂವತ್ತೇಳು ಎಕರೆ ಇಪ್ಪತ್ತು ಗುಂಟೆ ಸ್ವತ್ತು ಸ್ವತ್ತಿನ ಮೇಲೆ ಸಹಜವಾಗಿಯೇ ಭೂಗಳರ ಕೆಂಗಣ್ಣು ಬಿದ್ದು ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬಾಲಕೃಷ್ಣದವರು ಬಾಲಕೃಷ್ಣರವರು ತಮ್ಮ ಬೇನಾಮಿಯಾಗಿರ್ತಕ್ಕಂಥ ಕೆ ಎನ್ ಸುರೇಂದ್ರ ಅಂತ ಹೇಳಿ ಕೆ ಎನ್ ಎಸ್ ರೆಸಿಡೆನ್ಸಿ ಅಂತ ಸಂಸ್ಥೆಯನ್ನು ವಿಜಯನಗರ ಸರ್ವಿಸ್ ರಸ್ತೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಅವರ ಮೂಲಕ ಇದಕ್ಕೆ ನಕಲಿ ದಾಖಲೆಗಳನ್ನು ಒಂದು ಕಂದಾಯ ಇಲಾಖೆಯ ಭೂ ದಾಖಲೆಗಳ ಇಲಾಖೆಯ ನೌ ಈ ವಿಭಾಗದ ನೌಕರ ಅಧಿಕಾರಿಗಳಿಂದ ಮಾಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿ ಈ ಒಂದು ಸ್ವತ್ತನ್ನು ಕಬಳಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಕಾನೂನು ಬಾಹಿರವಾಗಿ ಈ ಒಂದು ಸೇಲ್ ಪರ್ಮಿಷನ್ನ ಇವತ್ತು ಆರೇಳು ವರ್ಷಗಳ ಕಾಲ ಅಲೆದಾಡಿದ್ರು ಕೂಡ ಕಂದಾಯ ಇಲಾಖೆಯ ತಹಸೀಲ್ದಾರ್ ಕಚೇರಿಗೆ, ಜಿಲ್ಲಾಧಿಕಾರಿಗಳಿಗೆ ಕಚೇರಿಗೆ ಅಲೆದಾಡಿದ್ರು ಕೂಡ ಪೋಡಿ ಆಗದೆ ಇರತಕ್ಕಂಥ, ದುರಸ್ತು ಆಗದೆ ಇರತಕ್ಕಂಥ ಈ ಸಂದರ್ಭದಲ್ಲಿ ಕೇವಲ ಹದಿನೈದು ದಿನದಲ್ಲಿ ಆ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥ ಮಾಗ ಬಾಲಕೃಷ್ಣ ಅವರ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥ ಕಂದಾಯ ಇಲಾಖೆ ಅಧಿಕಾರಿಗಳು ಹದಿನೈದು ದಿನದಲ್ಲಿ ಈ ಒಂದು ಸ್ವತ್ತಿಗೆ ದುರಸ್ತನ್ನು ಮಾಡಿ ಪೋಡಿಯನ್ನು ಮಾಡಿಕೊಡೋದ್ರ ಮೂಲಕ ದೊಡ್ಡ ಮಟ್ಟದ ಕಾನೂನು ಬಾಹಿರ ಕಾರ್ಯವನ್ನು ಎಸಗಿದ್ದಾರೆ. ಅಲ್ಲದೆ ಈಗಾಗಲೇ ಒಂಬತ್ತು ಮಂದಿಗೆ ಇದಕ್ಕೆ ಸೇಲ್ ಪರ್ಮಿಷನ್ನ ಕೂಡ ತಗೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಹದಿನಾರು ಸೇಲ್ ಪರ್ಮಿಷನ್ಗೆ ಸಂಬಂಧಪಟ್ಟ ಅರ್ಜಿಗಳು ರಾಜೇಂದ್ರ ಕುಮಾರ್ ಕಟಾರಿ ಅವರು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಅವರ ಮುಂದೆ ಇದೆ. ಅವರು ಯಾವುದೇ ಕಾರಣಕ್ಕೂ ಈ ಪ್ರಕರಣ ಈ ಒಂದು ಸೇಲ್ ಪರ್ಮಿಷನ್ನ ಕೊಡಬಾರ್ದು, ಕಾನೂನು ಬಾಹಿರ ನಿರ್ಣಯ ತಗೋಬಾರ್ದು ಅಂತ ನಾನು ಆಗ್ರಹ ಮಾಡೋದ್ರ ಜೊತೆಗೆ ಇವತ್ತು ಮಾನ್ಯ ಲೋಕಾಯುಕ್ತರಿಗೆ ಮತ್ತು ಎ ಡಿ ಜಿ ಪಿ ಮತ್ತು ಎಸ್ ಪಿ ಲೋಕಾಯುಕ್ತ ಅವರಿಗೆ ಈ ಒಂದು ಪ್ರಕರಣದಲ್ಲಿ ವಿಶೇಷವಾಗಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿರ್ತಕ್ಕಂಥ ಮಹಾವಂಚಕರಾಗಿರ್ತಕ್ಕಂಥ ಅಪರ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರಜನಿಕಾಂತ್ ಅವರು, ತಹಸೀಲ್ದಾರ್ಗಳಾಗಿರ್ತಕ್ಕಂಥ ಗುರುರಾಜು, ದಿನೇಶು, ರಾಮ್ ಲಕ್ಷ್ಮಣ್ ಅವರು ಸೇರಿದಾಗೆ ಡೆಪ್ಯೂಟಿ ಡೈರೆಕ್ಟರ್ ಲ್ಯಾಂಡ್ ರೆವಿನ್ಯೂ ಮಂಜುನಾಥ್ ತಾವನೆ, ಕುಸುಮಲತಾ ಅವರು, ಎ ಡಿ ಎಲ್ ಆರ್ ಆಗಿರ್ತಕ್ಕಂಥ ಸಚಿನ್ ಅವರು, ಹಾಗೆ ಸರ್ವೇಯರ್ಗಳು ಸೇರಿದಾಗೆ ಹನ್ನೊಂದು ಮಂದಿ ಮಹಾಭ್ರಷ್ಟರ ವಿರುದ್ಧ ಮತ್ತು ಕೆ ಎನ್ ಸುರೇಂದ್ರ ಅಂತೇನಿದ್ದಾರೆ ಆ ಸರ್ಕಾರಿ ಭೂಗಳ ಅವರ ವಿರುದ್ಧ ನಾನು ಇವತ್ತು ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಅವರ ವಿರುದ್ಧ ಭ್ರಷ್ಟಾಚಾರ, ವಂಚನೆ, ನಕಲಿ ದಾಖಲೆ ತಯಾರಿಕೆ, ಅಧಿಕಾರ ದುರುಪಯೋಗ ಮತ್ತು ಸರ್ಕಾರಿ ಭೂ ಕಬಳಿಕೆಗೆ ಸಂಚು ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಅದಲ್ಲದೆ ನಾನು ಕೃಷ್ಣ ಬೈರೇಗೌಡರಿಗೆ, ಕಂದಾಯ ಸಚಿವರಿಗೆ ದಾಖಲೆಗಳ ಸಹಿತ ದೂರನ್ನು ಕೊಟ್ಟು ಈ ಒಂದು ಪ್ರಕರಣವನ್ನು ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು, ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ಹೇಳಿ ನಾನು ಅವರನ್ನು ಆಗ್ರಹ ಮಾಡಿದ್ದೇನೆ.